ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ ಅವರು ಜೈಲಿನಲ್ಲಿದ್ದಾರೆ. ಜೈಲಿನ ಸೌಲಭ್ಯದ ಕುರಿತಂತೆ ನಟ ದರ್ಶನ್ ಅವರು ಕೋರ್ಟ್ ಮೆಟ್ಟಿಲೇರಿದ್ರು. ಜೈಲಿನ ಸೌಲಭ್ಯ ವಿಚಾರವಾಗಿ ನಟ ದರ್ಶನ್ ಕೋರ್ಟ್ ಮೆಟ್ಟಿಲೇರುವಂತ ವಿಚಾರಕ್ಕೆ ಸಂಬಂಧಿಸಿದಂತೆ ಅಡ್ವೊಕೇಟ್ ರಾಘವೇಂದ್ರ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೈಲಿನ ಮ್ಯಾನ್ಯುವಲ್ನಲ್ಲಿ ಕೆಲ ನಿಯಮಗಳಿವೆ, ಆ ಸೌಲಭ್ಯಗಳನ್ನು ಕೊಡಿ ಅಂತ ನಾವು ಕೇಳ್ತಿರೋದು. ಸಿಮ್ ಕಾರ್ಡ್ ಕೊಡಿ, ಟೀ ಕೊಡಿ, ಸಿಗರೇಟ್ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ವಾಕ್ ಮಾಡೋಕ್ಕಾದ್ರೂ ಅವಕಾಶ ಕೊಡಿ ಅಂತ ಕೇಳ್ತಾ ಇರೋದು. ಬೇರೆ ಕೈದಿಗಳು ಡಿಸ್ಟರ್ಬ್ ಮಾಡ್ತಾರೆ ಅಂದ್ರೆ ಸಪರೇಟ್ ಆಗಿ ವಾಕ್ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇರೋದು. ಮನೆಯಿಂದ ಊಟ ತರಿಸಿಕೊಂಡು ತಿನ್ನಬಹುದು. ಪ್ರಜ್ವಲ್ ರೇವಣ್ಣ ಕೂಡ ಅದನ್ನೇ ಮಾಡ್ತಾ ಇರೋದು. ಆದರೆ ದರ್ಶನ್ ಮಾತ್ರವಲ್ಲ, ಬೇರೆ ಕೈದಿಗಳಿಗೂ ಹೀಗೆ ಆಗಬಾರ್ದು ಅನ್ನೋದಷ್ಟೇ ನಮ್ಮ ಉದ್ದೇಶ ಅಂತ ಹೇಳಿದ್ದಾರೆ.
ಇವತ್ತು ದರ್ಶನ್ ಅವರು ನನ್ಗೆ ಒಂದು ತೊಟ್ಟು ವಿಷ ಕೊಡಿ ಸತ್ತೋಗ್ತೀನಿ ಅಂತ ಒಂದು ಮಾತು ಬರುತ್ತೆ ಅಂತ ಅಂದ್ರೆ ಇದು ನಮ್ಮ ವ್ಯವಸ್ಥೆ ಏನಿದೆ ತೋರಿಸುತ್ತೆ. ಮೂಲಭೂತ ಸೌಕರ್ಯಗಳು ಒಬ್ಬ ಪ್ರತಿ ಮನುಷ್ಯನಿಗೂ ಬೇಕಾದಂಥದ್ದು. ಅಂದ್ರೆ ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಕೊಟ್ಟಿರೋದು. ಇಂಥದ್ದನ್ನೇ ನಾವು ವೈಲೇಟ್ ಮಾಡಿದೀವಿ ಅಂತ ಅಂದ್ರೆ, ಇಂಥದ್ದನ್ನೇ ನಾವು ಗಮನ ಹರಿಸ್ತಾ ಇಲ್ಲ ಅಂತಂದ್ರೆ ಎಷ್ಟರ ಮಟ್ಟಿಗೆ ನಮ್ಮ ಸಮಾಜ ಹಾಳಾಗಿದೆ. ಅದು ಪರಪ್ಪನಗ್ರಹಾರದಲ್ಲಿ ಈ ವ್ಯವಸ್ಥೆಯನ್ನ ಬಂದಂತಹ ಪ್ರತಿ ಎ ಡಿ ಜಿ ಪಿಗಳು, ಪ್ರತಿ I P S ಆಫೀಸ್ಗಳು ಹೋಗಿ ಚೆಕ್ ಮಾಡ್ತಾರೆ, ಒಂದು ರೈಡ್ ಮಾಡ್ತಾರೆ. ಗಾಂಜಾಗಳಿದಾವೆ, ಸಿಗರೇಟ್ ಇದೆ, ಎಣ್ಣೆ ಸಿಗುತ್ತೆ, ಎಲ್ಲವನ್ನು ಸಿಗುತ್ತೆ. ಇವೆಲ್ಲ ಎಲ್ಲಿಂದ ಬರ್ತಿದಾವೆ? ಯಾರು ಮೇಲಿಂದ ತಗೊಂಬಂದು ಆಗ್ತಾ ಇಲ್ಲ. ಇಲ್ಲಿ ವ್ಯವಸ್ಥೆಯಲ್ಲಿರುವಂತಹ ಜನಗಳನ್ನೇ ಸಪ್ಲೈ ಮಾಡ್ತಾರೆ ಅಧಿಕ ಬೆಲೆಗೆ. ಇದು ದುಡ್ಡಿನ ಮಾಫಿಯಾ. ಪ್ರತಿ ಸ್ಯಾಟರ್ಡೆ ದುಡ್ಡಿನ ವ್ಯವಹಾರ ಆಗುತ್ತೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಬಟ್ ಮ್ಯಾಟರ್ನ ಡೈವರ್ಟ್ ಮಾಡ್ದಂಗೆ ಇದ್ರ ಬಗ್ಗೆ ಮಾತಾಡೋದಾದ್ರೆ, ಒಬ್ಬ ಮನುಷ್ಯ ನಾನು ಸತ್ತೋಗ್ತೀನಿ, ನನಗೆ ಸೌಲಭ್ಯಗಳಿಲ್ಲ, ಮೂಲಭೂತ ಕೊರತೆಗಳಿಲ್ಲ ಅಂತ ಹೇಳ್ತಾನೆ ಅಂತಂದ್ರೆ ಇಂತಹ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವ? ಇದು ಬರೀ ಕೇವಲ ದರ್ಶನ್ ಅಲ್ಲ, ಅಲ್ಲಿರುವಂತಹ ಏಳು ಸಾವಿರ ಕೈದಿಗಳ ಪರಿಸ್ಥಿತಿ ಏನಿರ್ಬೋದು. ಈ ಸೆಲೆಬ್ರಿಟಿ ದರ್ಶನ್ ಆಗಿರೋದ್ರಿಂದ ದರ್ಶನ್ ಅವರು ಒಂದು ವಾಯ್ಸ್ ಔಟ್ ಮಾಡಿದ್ದಾರೆ. ಬಟ್ ಎಷ್ಟೋ ಜನ ಅಮಾಯಕರು ಮಾತಾಡೋಕ್ಕೂ ಆಗೋದಿಲ್ಲ, ಹೇಳಿದ್ರೆ ಲಾಠಿ ಏಟ್ ಬೀಳುತ್ತೆ ಅಥವಾ ನಮ್ಮನ್ನು ಟಾರ್ಚರ್ ಮಾಡ್ತಾರೆ ಅಂತೇಳಿ ಅವ್ರು ಬಾಯಿ ಮುಚ್ಕೊಂಡು ಜೀವನ ಮಾಡ.